ನಾವು ಕೇಳಿದ ತಕ್ಷಣ ಸಡನ್ನಾಗಿ ಇಷ್ಟೆಲ್ಲ ದುಡ್ಡು ಕೊಡ್ತಿದಾರಲ್ವಾ, ಅದಕ್ಕೆ ಡೌಟ್ ಬಂತು. ಇದ್ರ ಹಿಂದ್ಗಡೆ ಏನಾದರೂ ಕೈವಾಡ ಇರ್ಬೋದಾ?
ಹಾಗೆಲ್ಲ ಯೋಚನೆ ಮಾಡಬಾರ್ದು ಕಣೋ. ಕೆಲವೊಬ್ರು ತುಂಬಾ ಒಳ್ಳೆ ಜನ ಇರ್ತಾರೆ, ಕಷ್ಟಕ್ಕೆ ಸಹಾಯ ಮಾಡ್ಬೇಕು ಅಂತ ತುಂಬಾ ಯೋಚನೆ ಮಾಡ್ತಿರ್ತಾರೆ.
ನೋ ಅಕ್ಕ, ನಿನಗೆ ಒಳ್ಳೇದ ಯಾವ ದೇವ್ರ ದಯೆ ಇದೆ ನೋಡೋಣ.
ಅಲ್ಲಮ್ಮ, ನೀವು ಕೇಳಿದಷ್ಟು ದುಡ್ಡಿದೆ, ಎಣಿಸ್ಕೊ.
ಪರವಾಗಿಲ್ಲ ಸರ್, ಬಡ್ಡಿ ಇಲ್ದೇ ನನ್ಗೆ ದುಡ್ಡು ಕೊಡ್ತಿದ್ದೀರಾ ಅಂದ್ಮೇಲೆ ಕರೆಕ್ಟಾಗೇ ಇದೆ. Thank you sir, thank you so much.
ಗಂಡ ಏನ್ ಮಾಡ್ಕೊಂಡಿದಾರಮ್ಮ?
ಕಾರ್ ಓಡಿಸ್ತಾರೆ ಸರ್.
ನೋಡಮ್ಮ, ನೋಡೋದಕ್ಕೆ ಒಳ್ಳೆ ಹುಡುಗಿ ತರ. ಈ ದುಡ್ಡನ್ನ ವ್ಯವಹಾರ ಅಂತ ಅನ್ಕೊಂಡ್ ನಿನಗೆ ಕೊಡ್ತಾ ಇಲ್ಲ, ಸಹಾಯ ಅನ್ಕೊಂಡ್ ಕೊಡ್ತಾ ಇರೋದು. 2 ದಿನಕ್ಕೆ ವಾಪಸ್.
ಖಂಡಿತವಾಗ್ಲೂ ತಂದು ಕೊಡ್ತೀನಿ ಸರ್, ನಿಮ್ ನಂಬಿಕೆ ಉಳಿಸ್ಕೊಂತೀನಿ.
ಉಳಿಸ್ಕೊಂಡ್ರೇನೆ ಕಣಮ್ಮ ಮತ್ತೆ ಸಹಾಯ ಸಿಗೋದು. ಹೋಗಮ್ಮ, ಹೋಗ್ಬಾ, ಚೆನ್ನಾಗಿ ಓದ್ಕೊಬೇಕು ಮರಿ ನೀನು.
ಸರಿ ಸರ್. ಅಕ್ಕ ಹೊರಡೋಣ.
ಬರ್ತೀನಿ ಸರ್, ತುಂಬಾ ಹೆಲ್ಪ್ ಆಯ್ತು ನಿಮ್ಮಿಂದ.
ಒಳ್ಳೇದಮ್ಮ, ಹೊರಡ್ ಬನ್ನಿ.
ಡೆಕೋರೇಷನ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಅದ್ ಸರಿ, ಈ ಐಡಿಯಾ ಎಲ್ಲ ನಿಮ್ಗೆ ಹೇಗ್ ಬರುತ್ತೆ? ನಮ್ಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಗಾದೆ ಮತ್ ಕೇಳಿಲ್ವಾ ಅಕ್ಕ ನೀವು, ಹಾಡ್ತಾ ಹಾಡ್ತಾ ರಾಗ, ದುಡಿತಾ ದುಡಿತಾ ಯೋಗ ಅಂತ. ಕೆಲ್ಸ ಮಾಡ್ತಾ ಮಾಡ್ತಾ ಹೋದ್ರೆ ಎಲ್ಲ ತಾನಾಗೆ ಗೊತ್ತಾಗುತ್ತೆ. ನಿಮ್ ಸಹಾಯ ಇಂದಾನೆ ಇಷ್ಟೊಂದ್ ಚೆನ್ನಾಗಾಗಿರೋದು. ಬನ್ನಿ ಎಲ್ರೂ ಸೇರಿ ಸೆಲ್ಫಿ ತಗೋಣ. ಹಾ ಅಕ್ಕ ಬನ್ನಿ ಅಕ್ಕ, ಸೆಲ್ಫಿ ತಗೋಣ.
ರೇಂಜಿಗೆ ಏನು ಮಾಡಿಲ್ಲ, ತಕ್ಕ ಮಟ್ಟಿಗೆ ಮಾಡಿದ್ದಾಳೆ. ಆ ಫ್ರೆಂಡ್ ಜೊತೆ ಎಲ್ಲ ಸೇರಿ ನಗ್ನಗ್ತಾ ಫೋಟೋ ತಗೊಂತಿದ್ಲಕ್ಕ.
ಈ ಡೆಕೋರೇಷನ್ ಸವಾಸ ಬೇಡ ಅಂತ ಊರ್ ಬಿಟ್ಟು ಹೋದ್ರೂ ಆಶ್ಚರ್ಯ ಇಲ್ಲ ನಾಳೆ.
ಅಂಥದ್ದೇನಕ್ಕ ಪ್ಲಾನ್ ಮಾಡಿ
ರೀ, ಹಿಂಗೊಂದಷ್ಟು ಫೋಟೋಸ್ನ ಕಳ್ಸಿದೀನಿ.
ನೋಡ್ತಿದ್ದೀನಿ. ಸಿಂಡ್ರಲಾಗೆ ಸೀರೆ ಉಡಿಸ್ದಂಗ್ ಕಾಣಿಸ್ತದೆ ಕಣೆ ನೀನ್ ಮಾಡಿರೋ ಅಲಂಕಾರ. ಮೀನಾ, ಹೋದ್ ಸರಿ ನಾನೇ ನಿಂತ್ಕೊಂಡೆಲ್ಲ ನೋಡ್ಕೊಂಡಿದ್ದೆ, ಆದ್ರೆ ಈ ಸರಿ ಇನ್ನೂ ಸ್ಪೆಷಲ್ ಆಗಿದೆಯಲ್ಲೇ.
ಈ ಸಾರಿನೂ ಅಲ್ಲೆಲ್ಲೋ ನಿಂತ್ಕೊಂಡು ನಾನ್ ಮಾಡಿರೋ ಅಲಂಕಾರನ ನೋಡ್ತಿದ್ದೀರಾ.
ಸೂರ್ಯನ್ ಸವಾಸ ಆ ಚೆನ್ನಾಗಿ ಮಾತು ಕಲ್ತು ಬಿಟ್ಟಿದ್ಯಾ. ಓಕೆ ಓಕೆ ಆಯ್ತು. ದುಡ್ಡುಗಳು ಬಂದ್ವಾ?
ಇನ್ನೂ ಇಲ್ಲ ರೀ, ನಾಳೆ ತಗೋಬೇಕು. ಮೊದ್ಲು ಆ ಫೈನಾನ್ಷಿಯರ್ಗೆ ದುಡ್ಡು ಕೊಟ್ಬಿಡ್ಬೇಕು. ನಂಬಿಕೆ ಉಳಿಸ್ಕೊಂಡ್ರೆ ಮತ್ತೆ ಕೇಳ್ದ ಕೊಡ್ತಾರೆ.
ಹಾ, ಮತ್ತೆ ಆ ಫೈನಾನ್ಸರ್ ಜೊತೆಗೆ ನಿನ್ ಜೊತೆ ಕೆಲಸ ಮಾಡಿದ ಅಕ್ಕಂದಿರು ಎಲ್ರಿಗೂ ಕಷ್ಟಪಟ್ಟು ದುಡ್ದವ್ರು ಯಾವತ್ತು ಬರಿಗೈಲಿ ಹೋಗ್ಬಾರ್ದು.
ಸರಿ ಆಯ್ತು, ಕೊಟ್ಬಿಡ್ತೀನಿ. ಬ್ಯಾಲೆನ್ಸ್ ಅಮೌಂಟ್ ಇತ್ತಲ್ಲ, ಅದನ್ನ ಈಸ್ಕೊಂಡೋಗೋಣ ಅಂತ ಬಂದೆ.
Balance amount?
ಹೌದು ಸರ್, ನೀವು ಅಡ್ವಾನ್ಸ್ ಅಂತ 25,000 ಅಷ್ಟೇ ಕೊಟ್ಟಿದ್ದು, ಬಾಕಿ ಇನ್ನು 1,75,000 ಕೊಡ್ಬೇಕು.
ಅವತ್ತೇ ಎಲ್ಲ ಫುಲ್ ಸೆಟಲ್ಮೆಂಟ್ ಮಾಡಿದ್ನಲ್ಲ ನಿನಗೆ. ಫುಲ್ ಅಮೌಂಟ್ ತಗೊಂಡಿದ್ಯಾ ಅಂತ ನೀನೇ ಅಗ್ರಿಮೆಂಟ್ ಸೈನ್ ಹಾಕಿ ಇವಾಗ ಅಡ್ವಾನ್ಸ್ ಮಾತ್ರ ತಗೊಂಡಿರೋದು ಅಂತ ಮಾತಾಡ್ತಿದ್ಯಾ? ನೋಡ್ರಿ ನೋಡ್ರಿ, ನೀವೇ ನೋಡ್ರಿ. ಪೊಲೀಸ್ ಗೀಲೀಸ್ ಕಂಪ್ಲೇಂಟ್ ಕೊಡ್ಬೇಕಾ ಹೇಳ್ಬಿಡು, ಒಳಗಾಕಿ ಚೆನ್ನಾಗಿ ಬೆಂಡೆತ್ತು ಬಿಡ್ತಾ.